ಆತ್ಮೀಯ ವೀಕ್ಷಕರೇ, welcome to Aradhya's T V. ನಾನು ನಿಮ್ಮ ಸುನೀಲಾರಾಧ್ಯ. ಪ್ರಿಯ ವೀಕ್ಷಕರೇ, ಈ ಕೋವಿಡ್ ಅನ್ನೋ ಮಹಾಮಾರಿ ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಮನುಷ್ಯನ ಬದುಕನ್ನು ಮಾನಸಿಕವಾಗಿ ಮತ್ತು ಆರ್ಥಿಕವಾಗಿ ಹೇಗೆ ಕೊಲಾಪ್ಸ್ ಮಾಡಿತ್ತು ಅನ್ನೋ ವಿಚಾರ ತಮಗೆಲ್ಲ ಪ್ರತ್ಯೇಕವಾಗಿ ಏನು ಹೇಳಬೇಕಿಲ್ಲ ಅನ್ಕೋತೀನಿ. ನಾನು ನಾನು ಅಂತ ಅಹಂಕಾರ ಪಡ್ತಾ ಸದಾ ದುಡ್ಡಿನ ದೌಲತ್ತನ್ನು ತೋರಿಸ್ತಾ ವಂಚನೆ ಮೋಸದಲ್ಲಿ ಮುಳುಗಿ ಹೋಗಿದ್ದ ಮನುಷ್ಯನಿಗೆ ನಿನ್ನ ದುಡ್ಡು, ಅಹಂಕಾರ, ದೌಲತ್ತು ನನಗೆ ಎಳ್ಳಷ್ಟು ಲೆಕ್ಕಕ್ಕಿಲ್ಲ, ನಾನು ಮನಸ್ಸು ಮಾಡಿದರೆ ನನ್ನ ಮುಂದೆ ನೀನು ಏನೇನೂ ಅಲ್ಲ ಅಂತ ಮನುಷ್ಯನ ಮುಂದೆ ಕರೋನಾ ಎಂಬ ಸಾಂಕ್ರಾಮಿಕ ರೋಗದ ಮೂಲಕ ಪ್ರಕೃತಿ ರಣಕೇಕೆ ಹಾಕಿತ್ತು. ಕೋಟ್ಯಾಧಿಪತಿಗಳೆನಿಸಿಕೊಂಡವರ ಶವಗಳನ್ನು ಮಣ್ಣು ಮಾಡೋದಿರಲಿ, ಕನಿಷ್ಠ ನೋಡೋಕ್ಕೂ ಯಾರೂ ಮುಂದೆ ಬರ್ತಿರ್ಲಿಲ್ಲ. ಅಂತಹ ಪ್ಯಾಂಡಮಿಕ್ ಸನ್ನಿವೇಶ ನಿರ್ಮಾಣವಾಗಿತ್ತು. ಇನ್ನು ಕೋವಿಡ್ನ ನಂತರ ಬಡ ಮತ್ತು ಮಧ್ಯಮ ವರ್ಗದ ಆರ್ಥಿಕ ಸ್ಥಿತಿಯಂತೂ ಅತಳಾಪತಳವಾಗಿ ಹೋಗಿದೆ. ಆಗ ತಿಂದಿರುವ ಆರ್ಥಿಕ ಹೊಡೆತದ ಪೆಟ್ಟು ಇನ್ನೂ ಮಾಸಿಲ್ಲ. ಜನರಿಗೆ ಈ ಹೊತ್ತಿಗೂ ಪೂರ್ತಿಯಾಗಿ ಎದ್ದು ನಿಲ್ಲೋಕೆ ಆಗಿಲ್ಲ ಅಂದರೆ ನಂಬ್ತೀರಾ? ಕಷ್ಟ ಅಂದರೆ ಕೈ ಬದಲಿಗೆ ಕಾಸು ಕೊಡೋ ಮಂದಿ ಕಣ್ಮರೆಯಾಗಿ ಹೋಗಿದ್ದಾರೆ. ಎಲ್ಲದರ ಬೆಲೆಗಳು ಗಗನಕ್ಕೇರಿ ಹೋಗಿವೆ. ಹಣದ ಹರಿವು ಅರ್ಧಕ್ಕರ್ಧ ನಿಂತಿದೆ. ಒಟ್ಟಾರೆ ಸಾಮಾನ್ಯ ಜನರ ಬದುಕು ಮೂರಾ ಬಟ್ಟೆಯಾಗಿ ಹರಿದು ಹಂಚಿ ಹೋಗಿದೆ. ಇದೆಲ್ಲ ಆಗಿರಲಿ, ಈ ವಿಚಾರ ಎಲ್ಲ ಎಲ್ರಿಗೂ ಗೊತ್ತಿರೋದೇ ತಾನೇ. ಈಗ ವಿಚಾರಕ್ಕೆ ಬರ್ತೀನಿ. ಇಡೀ ದೇಶ ಶೋಕಸಾಗರದಲ್ಲಿ ಮುಳುಗಿ ಜನ ಭಯದಿಂದ ವಿಲವಿಲ ಅಂತ ಒದ್ದಾಡುತ್ತಿದ್ದ ಕಾಲದಲ್ಲೂ ತಮ್ಮ ಚಿಲ್ಲರೆ ಬುದ್ಧಿ ತೋರಿಸಿರೋ ಒಂದಷ್ಟು ಮಂದಿ ಹೆಣದ ಮೇಲೆ ಚಿಲ್ಲರೆ ಆರಿಸಿಕೊಳ್ಳೋ ಕೆಲಸ ಮಾಡಿದ್ದಾರೆ. ಕೋವಿಡ್ ಪ್ಯಾಂಡಮಿಕ್ ಸಿಚುವೇಶನ್ನಲ್ಲಿ ಸಾಮಾನ್ಯ ಜನರ ಹೆಸರು ಹೇಳಿಕೊಂಡು ಸಾಮಾನ್ಯನ ಹೆಸರಿನಲ್ಲಿ ನೂರಾರು ಕೋಟಿ ಹಣ ಗುಳುಂ ಮಾಡಿದ್ದಾರಂತೆ ಕೆಲವು ಗೋಮುಖ ವ್ಯಾಘ್ರಗಳು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಕೋವಿಡ್ ನಿರ್ವಹಣೆಯಲ್ಲಿ ನಡೆದಿರುವ ಹಗರಣಗಳ ಬಗ್ಗೆ ತನಿಖೆ ನಡೆಯಬೇಕೆಂದು ಜಸ್ಟಿಸ್ ಜಾನ್ ಮೈಕೆಲ್ ಡಿ ಕುನ್ಹಾರವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿತ್ತು. ಲಾಕ್ಡೌನ್ ಆರಂಭವಾದ ದಿನದಿಂದ ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಮೂವತ್ತೊಂದರವರೆಗೆ ಆ ಅವಧಿಯಲ್ಲಿನ ಆರೋಪ, ನಿಯಮ ಉಲ್ಲಂಘನೆ ಮತ್ತು ಅವ್ಯವಹಾರಗಳ ಬಗ್ಗೆ ತನಿಖೆ ನಡೆಸುವಂತೆ ಆಯೋಗಕ್ಕೆ ಸೂಚಿಸಲಾಗಿತ್ತು. ಅದರಂತೆ ಜಸ್ಟಿಸ್ ಜಾನ್ ಮೈಕೆಲ್ ಡಿ ಕುನ್ಹಾರವರ ಆಯೋಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಲ್ಲಿ ಸಾವಿರದ ಏಳ್ನೂರ ಇಪ್ಪತ್ತೆರಡು ಪುಟಗಳ ಮೊದಲ ತನಿಖಾ ವರದಿಯನ್ನು ನೀಡಿತ್ತು. ಆ ವರದಿಯಲ್ಲಿ ಸುಮಾರು ಮೂರು ಸಾವಿರದ ಏಳ್ನೂರ ನಲವತ್ತೊಂದು ಪಾಯಿಂಟ್ ಮೂವತ್ತಾರು ಕೋಟಿ ಮೊತ್ತದ ಖರೀದಿಯಲ್ಲಿ ಏಳುನೂರ ಅರವತ್ತೊಂಬತ್ತು ಕೋಟಿ ರೂಪಾಯಿಗಳ ಅವ್ಯವಹಾರ ಆಗಿರೋದು ನಿಜ ಅಂತ ಸ್ಪಷ್ಟವಾಗಿ ಸೂಚಿಸಲಾಗಿತ್ತು. ಅದಾದ ನಂತರ ಆಯೋಗವು ತನ್ನ ಎರಡನೇ ಮತ್ತು ಮಧ್ಯಂತರ ವರದಿಯನ್ನು ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ನಲ್ಲಿ ನೀಡಿತ್ತು. ಸಾವಿರದ ಎಂಟುನೂರ ಎಂಟು ಪುಟಗಳ ಸುದೀರ್ಘ ವರದಿ ಇದಾಗಿತ್ತು.
ಈ ವರದಿಯಲ್ಲಿ ಬಿಬಿಎಂಪಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಗದಗ ಹಾಗೂ ಕೊಪ್ಪಳ ಜಿಲ್ಲೆಗಳ ಹಗರಣಗಳ ಮಾಹಿತಿಗಳನ್ನು ನೀಡಲಾಗಿತ್ತು. ಈ ಎರಡು ಮಧ್ಯಂತರ ವರದಿಗಳಲ್ಲಿ ನ್ಯಾಯಮೂರ್ತಿ ಡಿ ಕುನ್ಹಾರವರ ಆಯೋಗವು ಭಾಜಪದ ಬಿ ಎಸ್ ಯಡಿಯೂರಪ್ಪನವರ ಮೇಲೆ ಮತ್ತು ಬಿ ಶ್ರೀರಾಮುಲುರವರ ಮೇಲೆ ಭ್ರಷ್ಟಾಚಾರ ನಿಯಂತ್ರಣದ ಕಾಯ್ದೆಯಡಿ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ತನಿಖೆ ನಡೆಸುವಂತೆ ಶಿಫಾರಸು ಮಾಡಿತ್ತು ಎಂಬ ಮಾಹಿತಿ ಇದೆ. ಇದೆಲ್ಲದರ ನಂತರ ಕಡೆಯದಾಗಿ ಒಟ್ಟಾರೆ ಈ ಹಗರಣದ ತನಿಖೆಯ ಕಡೆಯ ಭಾಗವಾಗಿ ನ್ಯಾಯಮೂರ್ತಿ ಮೈಕೆಲ್ ಡಿ ಕುನ್ಹಾರವರ ಆಯೋಗ ಕಳೆದ ಡಿಸೆಂಬರ್ ಮೂವತ್ತೊಂದರಂದು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಸಮ್ಮುಖದಲ್ಲಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದ ಶಾಲಿನಿ ರಜನೀಶ್ ಅವರಿಗೆ ತಮ್ಮ ತನಿಖೆಯ ಅಂತಿಮ ವರದಿಯನ್ನು ಹಸ್ತಾಂತರಿಸಿದೆ. ಅಂತಿಮ ವರದಿಯನ್ನು ಸಾರ್ವಜನಿಕವಾಗಿ ಎಲ್ಲೂ ಬಿಡುಗಡೆ ಮಾಡಿಲ್ಲ. ಬಟ್ ಸಾರ್ವಜನಿಕರ ಹಿತಾಸಕ್ತಿ ಮತ್ತು ಪಾರದರ್ಶಕತೆಯ ಮೇರೆಗೆ ಸರ್ಕಾರವೇ ಈ ವರದಿಯನ್ನು ಸಾರ್ವಜನಿಕವಾಗಿ ಬಿಡುಗಡೆ ಮಾಡಬಹುದು ಎಂದು ಆ ಜವಾಬ್ದಾರಿಯನ್ನು ಸರ್ಕಾರದ ಮೇಲೆಯೇ ಹಾಕಿದೆ. ಏನಾದರೂ ಇಡೀ ಜಗತ್ತು ಅಲ್ಲೋಲ ಕಲ್ಲೋಲ ಆಗಿ ಜನ ಸಾಲು ಸಾಲಾಗಿ ಸತ್ತು ಬೀಳ್ತಿದ್ರು, ಒಂದಿನಿತೂ ಕರುಣೆ ಇಲ್ಲದೆ ಕೋಟಿ ಕೋಟಿ ಹಣ ಗುಳುಂ ಮಾಡಿದ್ದಾರೆ ಅಂದರೆ ಇವರೆಲ್ಲ ನಿಜವಾಗ್ಲೂ ಮನುಷ್ಯರೇನಾ? P P E kit, mask, ಔಷಧಿ ಹೀಗೆ ಎಲ್ಲದರಲ್ಲೂ ಅವ್ಯವಹಾರ. ಅಬ್ಬಬ್ಬಾ, ಇನ್ನೂ ಆ ಅಂತಿಮ ವರದಿಯಲ್ಲಿ ಅದೇನೇನಿದೆಯೋ? ಡಿಯರ್ ಮಿಸ್ಟರ್ ಭ್ರಷ್ಟಾಚಾರಿಗಳೇ, ಮಾಡಬಾರದ ಪಾಪಗಳನ್ನು ಮಾಡಿ ನೀವು ಕಾನೂನಿನ ಕೈಗಳಿಂದ ಹೇಗಾದರೂ ತಪ್ಪಿಸಿಕೊಳ್ಳಬಹುದು, ಆದರೆ ಕರ್ಮದ ಕೈಗಳಿಂದ ಮಾತ್ರ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. The karma will always booming, just remind that thing. ಒಟ್ಟಾರೆ ಈ ಕೋವಿಡ್ ಹಗರಣ ಎಂಬ ವಿಚಾರ ಮುಂದಿನ ದಿನಗಳಲ್ಲಿ ಪ್ರಭಾವಿ ರಾಜಕಾರಣಿಗಳ ಮೇಲೆ ದಾಳವಾಗಿಯೋ ಅಸ್ತ್ರವಾಗಿಯೋ ಮಾರ್ಪಾಡಾಗಬಹುದು. ಇದಂತೂ ಸತ್ಯ. ನೋಡಬೇಕು ಈ ಅಂತಿಮ ವರದಿಯಿಂದ ಯಾರ ಬುಡಕ್ಕೆ ಬೆಂಕಿ ಬೀಳಲಿದೆ ಅಂತ, ಯಾರು ಕಂಬಿ ಎಣಿಸಬೇಕಾಗುತ್ತೆ ಅಂತ. ವಂದನೆಗಳೊಂದಿಗೆ ಸುನೀಲಾರಾಧ್ಯ.